ಸುಮಾರು ರಾತ್ರಿ ಎಂಟು ಗಂಟೆಗೆ ನಮ್ಮ ವಾರ್ಡ್ ನಂಬರ್ ಮೂರು ನಿರ್ಮಿತಿ ಕೇಂದ್ರ ಹತ್ತಿರ ಒಬ್ಬರು ಗಿವಿಸಿ ಗವಿಸಿದ್ದಪ್ಪ ನಿಂಗಪ್ಪ ವಾಲ್ಮೀಕಿ ಅಂಥೇಳಿ ಇಪ್ಪತ್ತಾರು ವಯಸ್ಸವರು, ಇವ್ರದ್ದು ಒಂದು ಲಾಂಗ್ನಿಂದ ಸ್ವಲ್ಪ ತಲೆಗೆ ಹೊಡೆದ್ಬಿಟ್ಟು ಮರ್ಡರ್ ಮಾಡಿದ್ದಾರೆ. ಮರ್ಡರ್ ಮಾಡಿದವರು ಸಾದಿಕ್ ಸಾದಿಕ್ ಹುಸೇನ್ ಕೋಲ್ಕರ್ ಅಂಥೇಳಿ ಇಪ್ಪತ್ತೊಂದು ವಯಸ್ಸದವರು. ಇವರು ಕೂಡ ನಾವು ಆಲ್ರೆಡಿ ಅವರಿಗೆ ವಶಕ್ಕೆ ಪಡ್ಕೊಂಡಿದ್ದೀವಿ, ಮುಂದಿನ ವಿಚಾರ ಮಾಡ್ತಾ ಇದ್ದೀವಿ. ಬಟ್ ಪ್ರಾಥಮಿಕವಾಗಿ ನಮಗೆ ತಿಳಿದು ಬಂದಿದ್ದೇನಂತಂದರೆ, ಇವರು ಯಾವುದೋ ಒಂದು ವೈಯಕ್ತಿಕ ಲವ್ ಅಫೇರ್ ರಿಲೇಟೆಡ್ ಇಶ್ಯೂ ಇದೆ ಅಂತ ಗೊತ್ತಾಗಿದೆ. ಸೊ ಅದು ಆದ ತಕ್ಷಣ ನಾನು ಕೂಡ ಇಮಿಡಿಯೇಟಾಗಿ ಐದು ನಿಮಿಷದಲ್ಲಿ ಸ್ಪಾಟಿಗೆ ಕೂಡ ಹೋಗಿಬಿಟ್ಟು ನಮ್ಮ ಸೋಕೋ ಟೀಮ್ ಅವ್ರು ಬಂದು ಎಲ್ಲ ತನಿಖೆ ಮಾಡ್ತಾಯಿದ್ದಾರೆ. ಅಲ್ಲಿ ಯೂಸ್ ಮಾಡಿದಂಥ ವೆಪನ್ನು ಕೂಡ ನಮಗೆ ಅಲ್ಲೇ ಸಿಕ್ಕಿದೆ, ಅದು ಕೂಡ ಸೀಸ್ ಮಾಡ್ತಾಯಿದ್ದೀವಿ. ನಾವು ಮುಂದಿನ ತನಿಖೆಯ ಸಲುವಾಗಿ ಅವರಿಗೆ ಪೋಸ್ಟ್ಮಾರ್ಟಮ್ ಮಾಡೋಕ್ಕೆ ಈಗ ಆಲ್ರೆಡಿ ಶಿಫ್ಟ್ ಮಾಡಿದ್ದೀವಿ. ಎಲ್ಲ ಅಧಿಕಾರಿ ಸಿಬ್ಬಂದಿಗಳು ಆಲ್ರೆಡಿ ರೌಂಡ್ಸಲ್ಲಿದ್ದಾರೆ, ಯಾವುದೇ ಥರದ್ದೇನು ಸಮಸ್ಯೆ ಇಲ್ಲ. ನಾನು ಮುಂದೆ ನಿಂತು ಎಲ್ಲ ಮಾನಿಟ್ರ್ ಮಾಡ್ತಾಯಿದ್ದೀನಿ, ಯಾವುದೇ ಥರ ತೊಂದರೆ ಇಲ್ಲ.
ಸರ್, ಎಷ್ಟು ಜನ ಇದ್ರು? ಎಷ್ಟು ಜನದಿಂದ ಇದು?
ಪ್ರಾಥಮಿಕವಾಗಿ ಇಮಿಡಿಯೇಟ್ ಗೊತ್ತಾಗಿದ್ದ ಪ್ರಕಾರ ಒಬ್ಬರು ಅವನು ಒಬ್ಬನೇ ಇದ್ದ ಅಂತ ಹೇಳಿ ಹೇಳಿದ್ದಾನೆ. ಅಲ್ಲಿ ಬೈಕಲ್ಲಿ ನಿಂದಿರಬೇಕಾದ್ರೆ ಲಾಂಗಿನ ತೊಗೊಂಡು ಹೊಡೆದ್ಬಿಟ್ಟು ಮರ್ಡರ್ ಮಾಡಿದ್ದಾನಂತೆ ಪ್ರಾಥಮಿಕವಾಗಿ ಗೊತ್ತಾಗಿದೆ. ಮುಂದಿನ ತನಿಖೆಯನ್ನು ಮಾಡ್ತಾಯಿದ್ದೀವಿ.
ಸೊ ಅಂದರೆ
ನಾಲ್ಕು ಜನ ಅಂತಂದ್ರೆ ಅಲ್ಲಿ ಜನ
ಅಂದರೆ ಲಾಂಗ್ಗಳು ಎರಡು ಇದಾವೆ ಸರ್, ಎರಡು ಲಾಂಗ್ ಇದು.
ಅದೇ ಅವನೇ ಎರಡು ಲಾಂಗ್ಗಳು ಅವನೇ ತೊಗೊಂಡು ಹೋಗಿದ್ದ ಅಂಥೇಳಿ ಪ್ರಾಥಮಿಕವಾಗಿ ನಮಗೆ ತಿಳಿದು ಬಂದಿದೆ.
ನಾಲ್ಕು ಜನ ಇದ್ರಂತ
ಮುಂದಿನ ತನಿಖೆ ನಾವು ಮಾಡ್ತಾಯಿದ್ದೀವಿ.
ಸೊ ಅದನ್ನ ಸರೆಂಡರ್ ಕೂಡ ಆದ್ನ ಅಂತ ಸರ್ ಸ್ಟೇಷನಿಗೆ ಬಂದು.
ಅವ್ನು ಸಿಕ್ಕಿದ್ದಾನೆ, ಅವ್ನು ಸಿಕ್ಕಿದ್ದಾನೆ ನಮಗೆ, ಮುಂದಿನ ತನಿಖೆ ಮಾಡ್ತಾಯಿದ್ದೀವಿ.
ಆತನೇ ಬಂದು ಸರ್
ಅಲ್ಲ ಸರ್, ಒಬ್ಬನೇ ಮಾಡಿದಾನೆ?
ಈಗ
ಪ್ರಾಥಮಿಕವಾಗಿ ಒಬ್ಬನೇ ಮಾಡಿದ್ದಾನೆ ಅಂಥೇಳಿ ನಮಗೆ ಗೊತ್ತಾಗಿದೆ, ಮುಂದಿನ ತನಿಖೆ ಮಾಡ್ತಾಯಿದ್ದೀವಿ.
ಈಗ ಈ ಅಕ್ಯೂಸ್ಡ್ ಏನು ಶರಣಾಗಿದ್ದಾನೆ ಸರ್, ಆತನ ಮನೆಯವ್ರ ಜೊತೆಗೆ ಏನು ಲವ್ ಅಫೇರ್ ಇತ್ತಾ ಹೆಂಗೆ?
ಅಲ್ಲ ಸರ್, ನಡು
ಯಾವುದೋ ಒಂದು ಲವ್ ಅಫೇರ್ ರಿಲೇಟೆಡ್ ಇಶ್ಯೂ ಇದೆ, ವೈಯಕ್ತಿಕ ಕಾರಣಗಳಿಂದ ಆಗಿದೆ. ಸೊ ಅದು ಬಿಟ್ಟು ಬೇರೆ ಯಾವುದೂ ಕಾರಣಗಳು ಇಲ್ಲ.
ಈಗ ನಾಳೆ ಇದು ಸ್ವಲ್ಪ ಇಶ್ಯೂ ಆಗತ್ತೆ ಸರ್.
ಯಾವುದೇ ಥರ ಯಾವುದೇ ಥರ ಜನರು ಏನೂ ಕಿವಿ ಮಾತು ಕೇಳಬಾರ್ದು. ಇದು ವೈಯಕ್ತಿಕ ಕಾರಣಗಳಿಂದ ಲವ್ ಅಫೇರಿಂದ ಆಗಿರೋದು, ಅದು ಬಿಟ್ಟು ಬೇರೆ ಯಾವುದೂ ಇಶ್ಯೂ ಇಲ್ಲ ಇದರಲ್ಲಿ.
ಈಗ ಇದು ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ
ಸರ್, ಲವ್ ಮಾಡಿದ್ರೆ ಕೊಲೆ ಆಗ್ತಾವಂದ್ರೆ
ಕಮ್ಯುನಲ್
ಆ ಥರ
ಆ
ಕ್ಲಾಶ್ ಇದೆ.
ಏನಿಲ್ಲ, ಆ ಥರ ಏನೂ ಇಲ್ಲ.
ಕಮ್ಯುನಲ್ ಕ್ಲಾಶ್ಗಳಿಗೆ ಸರ್
ನಾನು ಅದಕ್ಕೆ ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಇದು ವೈಯಕ್ತಿಕ ಕಾರಣದಿಂದ ಲವ್ ಅಫೇರಿಂದ ಆಗಿರೋದು. ನಾನು ತಿದ್ದು ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ವೈಯಕ್ತಿಕ ಕಾರಣ ಲವ್ ಅಫೇರಿಂದ ಆಗಿರೋದು, ಅದು ಬಿಟ್ಟು ಬೇರೆ ಯಾವುದೂ ಕಾರಣಗಳು ಇಲ್ಲ. ಯಾರೂ ಯಾವುದೇ ಥರ ಕಿವಿ ಮಾತುಗಳು ಕೇಳಬಾರ್ದು. ನಾವೆಲ್ಲ ಪೆಟ್ರೋಲಿಂಗಲ್ಲಿ ಇದ್ದೀವಿ.
ನಡು
ಸರ್, ಈ
ನಡು
ನಡು ನಡು
ಹಿಂದೆ ಹುಡುಗ ಹುಡುಗಿ ಓಡೋಗಿದ್ರು ಅನ್ನುವಂತ ಒಂದು ಮಾಹಿತಿ ಹೇಳಿದ್ದಾರೆ ಸರ್.
ರಸ್ತೆಯಲ್ಲಿ
ನಡು ನಡು ರಸ್ತೆಯಲ್ಲೇ ಈ ಥರ ಆಗತ್ತಂದ್ರೆ ಏನು ಸರ್ ಪೊಲೀಸ್ ವ್ಯವಸ್ಥೆ?
ಆಗತ್ತಂದ್ರೆ ಹೆಂಗೆ ಸರ್ ಇದು?
ಈ- ಈಗ ಓ, ಅದು ಕೊಪ್ಪಳದಂಥ ಸಿಟಿ ಒಳಗೆ, ಈ
ಯಾ
City limits.
City ಲಿಮಿಟ್ಸಲ್ಲಿ.
ಇಲ್ಲಿ ನೋಡಿ ಇಲ್ಲಿ ನೋಡಿ ಅದು ವೈಯಕ್ತಿಕ ಕಾರಣದಿಂದ ಆಗಿದೆ. ಯಾವುದೋ ಉದ್ದ ವೈಷಮ್ಯ ಆಗಿದೆ, ಯಾವುದೋ ಆಗಿದೆ ಅಂದರೆ ನಮಗೆ ಮುಂಚೆ ಗೊತ್ತಿರುತ್ತೆ. ಇದು ವೈಯಕ್ತಿಕ ಕಾರಣದಿಂದ ಆಗಿದೆ. ಬಟ್ ಏನೋ ಇರಲಿ, ನಾವು ಅದ್ರ ಬಗ್ಗೆ ತನಿಖೆ ಮಾಡ್ತಾಯಿದ್ದೀವಿ, ಅರೆಸ್ಟ್ ಕೂಡ ಮಾಡಿದ್ದೀವಿ, ಮುಂದಿನ ತನಿಖೆ ಮಾಡ್ತೇವೆ.
Okay sir, okay.
Thank you.
Thank.